ಕನ್ನಡ ಜಿಲ್ಲೆಯಲ್ಲಿ ಮತ್ತೆ ಗುಡ್ಡ ಕುಸಿತ. ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ಗುಡ್ಡ ಕುಸಿತ. ಕಡಬ ತಾಲೂಕಿನ ಮಣ್ಣಗುಡ್ಡ ಬಳಿ ಈ ಗುಡ್ಡ ಕುಸಿತವಾಗಿದೆ. ಇನ್ನು ಬೆಂಗಳೂರು ಹಾಗೆಯೇ ಮಂಗಳೂರು ಹೆದ್ದಾರಿಯಲ್ಲಿ ಸಂಚಾರ ವ್ಯವಸ್ಥೆ ಅಸ್ತವ್ಯಸ್ತ ಆಗ್ತಾ ಇದೆ, ಸಂಚಾರ ಬಂದ್ ಆಗಿದೆ. ಗುಡ್ಡ ಕುಸಿತದಿಂದ ನಿಂತಲ್ಲೇ ನಿಂತಿದೆ ನೂರಾರು ವಾಹನಗಳು. ಸಂಚಾರ ಸ್ಥಗಿತದಿಂದ ಪ್ರಯಾಣಿಕರು ಪರದಾಡಬೇಕಾದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಣ್ಣು ತೆರವು ಕಾರ್ಯಾಚರಣೆ ಕೂಡ ಆರಂಭ ಆಗಿದೆ. ಕಳೆದ ವಾರ ಇದೇ ಜಾಗದಲ್ಲಿ 2 ಬಾರಿ ಗುಡ್ಡ ಕುಸಿತ ಆಗಿತ್ತು. ಅವೈಜ್ಞಾನಿಕ ಕಾಮಗಾರಿಯಿಂದ ನಿರಂತರ ಕುಸಿತ ಆಗ್ತಾ ಇದೆ ಅನ್ನುವಂಥ ಆರೋಪವೂ ಕೂಡ ಕೇಳಿಬರ್ತಾ ಇದೆ. ನೋಡಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತೆ ಗುಡ್ಡ ಕುಸಿತ ಆಗ್ತಾ ಇರುವಂಥದ್ದು. ರಾಷ್ಟ್ರೀಯ ಹೆದ್ದಾರಿ 75ರಲ್ಲೇ ಗುಡ್ಡ ಕುಸಿತವಾಗ್ಬಿಟ್ಟಿದೆ. ಇದು ಕಡಬ ತಾಲೂಕಿನ ಮಣ್ಣಗುಡ್ಡ ಬಳಿ ಗುಡ್ಡ ಕುಸಿತ ಆಗಿರೋದು. ಬೆಂಗಳೂರು ಮಂಗಳೂರು ಸಂಚಾರ ಇದರಿಂದ ಬಂದಾಗಿದೆ. ನೀವು ಫೋಟೋದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಇದು ಈ ಮಳೆಗಾಲ ಮುಂಚಿತವಾಗಿ ಪ್ರಾರಂಭ ಆಯ್ತಲ್ಲ, ಆಗಿನಿಂದಲೇ ಗುಡ್ಡ ಕುಸಿತ ಪ್ರಾರಂಭ ಆಗ್ಬಿಟ್ಟಿದೆ. ಅಲ್ಲಿ ಓಡಾಡೋದಕ್ಕಂತೂ ಸಾಧ್ಯವೇ ಆಗ್ತಾ ಇಲ್ಲ, ಅಂಥದ್ದೊಂದು ಪರಿಸ್ಥಿತಿ ಇದೆ. ಯಾವ ಸಂದರ್ಭದಲ್ಲಿ ಯಾವ ಭಾಗದ ಮಣ್ಣು ಕುಸಿತವಾಗುತ್ತೋ, ಗುಡ್ಡ ಕುಸಿತವಾಗುತ್ತೋ, ರಸ್ತೆ ಮೇಲೆ ಬೀಳುತ್ತೋ, ಅಲ್ಲಿ ಓಡಾಡ್ತಿರುವಂಥ ವೆಹಿಕಲ್ಸ್ಗಳ ಮೇಲೇ ಬೀಳುತ್ತೋ ಅನ್ನೋ ಒಂದು ಆತಂಕದ ವಾತಾವರಣ ಸದ್ಯಕ್ಕಂತೂ ಅಲ್ಲಿ ನಿರ್ಮಾಣ ಆಗಿದೆ. ಇನ್ನೊಂದು ವಿಂಡೋದಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಸಾಲಾಗಿ ವಾಹನಗಳು ನಿಂತ್ಕೊಂಡ್ಬಿಟ್ಟಿದೆ. ವಾಹನ ಸವಾರರು ಪರದಾಡಬೇಕಾದಂಥ ಪರಿಸ್ಥಿತಿ. ಬೇರೆ ದಾರಿಲಿ ಬರೋಣ ಅಂತಂದರೆ ಆ ಭಾಗದಲ್ಲಿ ದಕ್ಷಿಣ ಕನ್ನಡ, ಕರಾವಳಿ, ಮಲೆನಾಡು ಈ ಭಾಗದಲ್ಲಿ ಎಲ್ಲ ರಸ್ತೆಗಳ ಪರಿಸ್ಥಿತಿಯು ಕೂಡ ಬಹುತೇಕವಾಗಿ ಇದೇ ಥರ ಆಗಿದೆ. ಕೆಲವು ಸೇತುವೆಗಳು ಮುಳುಗಡೆ ಆಗಿದೆ, ಕೆಲವು ರಸ್ತೆಗಳೇ ಬಂದ್ ಆಗಿದೆ, ಕೆಲವು ಕಡೆಯಲ್ಲಿ ಗುಡ್ಡ ಕುಸಿತ ಆಗಿದೆ. ಸೊ ಈ ಥರದೊಂದು ಪರಿಸ್ಥಿತಿ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ದಕ್ಷಿಣ ಕನ್ನಡದಲ್ಲಿ ಭಾರೀ ಮಳೆ, ಗುಡ್ಡ ಕುಸಿತ ಇದೆಲ್ಲ ಸಮಸ್ಯೆ ಆಗ್ತಾ ಇದೆ. ಸದ್ಯ ವಾಹನ ಸವಾರರು ಯಾವ ಥರ ಪರದಾಡ್ತಾ ಇದ್ದಾರೆ? ಒಂದು ವೇಳೆ ಪ್ರವಾಸಿಗರು ಬರೋದೇ ಆದರೆ ಯಾವ್ಯಾವ ರಸ್ತೆಗಳನ್ನು ಅವಾಯ್ಡ್ ಮಾಡೋದು ಬೆಸ್ಟು ಅಂತ ಆದಿತ್ಯ?
ಹೌದು, ಮಳೆಯ ಆರ್ಭಟ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಹಳ ಜೋರಾಗೇ ಇದೆ. ಕಮ್ಮಿ ಆಗುವಂತ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಪ್ರಮುಖವಾಗಿ ಈ ಹೆದ್ದಾರಿ ಬದಿ ಹೋಗುವಂತ ವಾಹನ ಸವಾರರು ಸಾಕಷ್ಟು ಎಚ್ಚರಿಕೆಯನ್ನ ವಹಿಸಬೇಕು. ಯಾಕಂದ್ರೆ ಕಡಬ ತಾಲೂಕಿನಲ್ಲಿ ಪ್ರಮುಖವಾಗಿ ಈ ತರ ಗುಡ್ಡ ಕುಸಿತದ ಘಟನೆಗಳು ಮಣ್ಣಗುಡ್ಡ ಅನ್ನುವಂತ ಒಂದು ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಪದೇ ಪದೇ ಸಂಭವಿಸ್ತಾ ಇದೆ. ಯಾಕಂದ್ರೆ ಬೆಂಗಳೂರು ಮತ್ತು ಮಂಗಳೂರಿಗೆ ಸಂಚಾರ ಮಾಡುವ ಬಹಳಷ್ಟು ಜನರು ಆರಿಸಿಕೊಳ್ಳುವಂತಹ ಒಂದು ರಸ್ತೆ ಇದು. ಟ್ರಾಫಿಕ್ ಕೂಡ ಜಾಸ್ತಿ ಇರುತ್ತೆ. ಆ ಸಂದರ್ಭದಲ್ಲಿ ಈ ತರ ಗುಡ್ಡ ಕುಸಿತ ಆದ್ರೆ ವಾಹನ ಸವಾರರ ಅಪಾಯಕ್ಕೆ ತುತ್ತಾಗುವಂತ ಒಂದು ಸಾಧ್ಯತೆ ಇದೆ. ಆದ್ರೆ ಮಣ್ಣಗುಂಡಿಯಲ್ಲಿ ಇದು ಸುಮಾರು ಸರಿ ಆಯ್ತು. ಈ ಮಳೆಗಾಲದಲ್ಲಿ ಬಹಳಷ್ಟು ಸಮಯ ಈ ತರ ಆಗಿದೆ. ಹಾಗಾಗಿ ಮತ್ತೆ ಗುಡ್ಡ ಕುಸಿತ ಆಗಿರುವಂತದ್ದು ಅವೈಜ್ಞಾನಿಕ ಕಾಮಗಾರಿಯಿಂದ ಈ ತರ ಆಗ್ತಾ ಇದೆ ಅನ್ನುವಂತ ಒಂದು ಮಾಹಿತಿ ಇದೆ. ಸೊ ಅಲ್ಲಿ ಮಣ್ಣು ಕುಸಿದಂತ ಪರಿಣಾಮದಿಂದ ನೂರಾರು ವಾಹನಗಳು ಅಲ್ಲೇ ಟ್ರಾಫಿಕ್ ಜಾಮ್ ನಲ್ಲೇ ಸಿಕ್ಕಿ ಹಾಕಿಕೊಂಡಿದ್ದಾರೆ.
ಬೆಳಗಿನಿಂದಲೂ ಕೂಡ ವಾಹನ ಸವಾರರು, ಪ್ರಯಾಣಿಕರು ಏನಿದ್ದಾರೆ ಅಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅವರಿಗೆ ವಾಪಸ್ ಹೋಗೋದಕ್ಕೂ ಅಲ್ಲ, ಆ ರೂಟಲ್ಲಿ ಹೋಗೋದಕ್ಕೂ ಅಲ್ಲ, ಆ ರೀತಿಯ ಪರಿಸ್ಥಿತಿ ಆಗಿದೆ. ಸೊ ಈ ಮಳೆ ಅಂದ್ರೆ ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಿಟ್ಟು ಬಿಡದೆ ಮಳೆ ಸುರಿತಾ ಇದೆ ನಿನ್ನೆ ಮತ್ತು ಮೊನ್ನೆಯಿಂದ. ಸೊ ಆ ರಸ್ತೆಯಲ್ಲಿ ಬರುವಂತ ಅಥವಾ ಆ ರಸ್ತೆಯನ್ನ, ಆ ಹೆದ್ದಾರಿಯನ್ನ ಆಯ್ಕೆ ಮಾಡಿಕೊಳ್ಳುವಂತ ವಾಹನ ಸವಾರರು ಮುಂದಕ್ಕಾದ್ರೂ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಬೇಕಾಗುತ್ತೆ. ಯಾಕಂದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಆದ್ರೆ ಗಂಟೆಗಟ್ಟಲೆ ಕಾಲ ಅಲ್ಲಿ ಪರದಾಡುವಂತ ಒಂದು ಪರಿಸ್ಥಿತಿ ಇದೆ. ಕೇವಲ ಅಲ್ಲಿ ಮಾತ್ರ ಅಲ್ಲ, ಈ ಅವೈಜ್ಞಾನಿಕ ಹೆದ್ದಾರಿ ಕಾಮಗಾರಿ ಅವಾಂತರಗಳು ಅನೇಕ ಕಡೆಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದೆ. ಪ್ರಮುಖವಾಗಿ ಮೊನ್ನೆ ಮೊನ್ನೆ ತಾನೇ ಗುರುಪುರ ಅನ್ನುವಂಥ ಪ್ರದೇಶದಲ್ಲೂ ಕೂಡ ಮಣ್ಣು ಕುಸಿತವಾಗಿ ಸಾಕಷ್ಟು ವಾಹನ ಸವಾರರು ಪರದಾಡುವಂತ ಸ್ಥಿತಿ ನಿರ್ಮಾಣವಾಗಿದೆ. ಹಾಗಾಗಿ ಈ ಹೆದ್ದಾರಿಗಳು ಏನಿದೆ ಇದೊಂಥರ ಡೇಂಜರ್ ಝೋನ್ ಅಂತ ಈ ಮಳೆಗಾಲದಲ್ಲಿ ಈಗ ಸ್ಪಾಟ್ ಆಗಿದೆ. ಸೊ ಈ ಮಣ್ಣಗುಂಡಿ ಪ್ರದೇಶದಲ್ಲಿ ಅಥವಾ ಆ ಹೆದ್ದಾರಿ ರೂಟಲ್ಲಿ ಯಾರಾದ್ರೂ ಹೋಗುವಂತವರಿದ್ರೆ ಅವರು ಬದಲಿ ಆಯ್ಕೆಗಳನ್ನ ಸದ್ಯ ಮಾಡ್ಕೊಳ್ಬೇಕಾಗಿರುವಂತಹ ಅನಿವಾರ್ಯತೆ ಇದೆ.
Thank you Aditya ತಮ್ಮ ಡೀಟೇಲ್ಸ್ಗಾಗಿ.